ಆರಾಧ್ಯಮೂರ್ತಿ ಪುತ್ತೂರು ಮಹಾಲಿಂಗೇಶ್ವರ ದೇವರ ಪಾದ ಪದ್ಮಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ತಾಯಿ ಭಾರತ ಮಾತೆಗೆ ನಮನಗಳನ್ನು ಸಲ್ಲಿಸ್ತಾ ನಿನ್ನೆ ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಪೈಶಾಚಿಕ ಕೃತ್ಯದ ವಿರುದ್ಧ ಇಡೀ ಹಿಂದೂ ಸಮಾಜ ಒಗ್ಗಟ್ಟಿನಿಂದ ಇದನ್ನು ವಿರೋಧಿಸಬೇಕು ನಿನ್ನೆ ಇರತಕ್ಕಂತಹ ಹತ್ಯೆಯಾಗಿರತಕ್ಕಂತಹ ಆ ಕುಟುಂಬಕ್ಕೆ ಮಾನಸಿಕವಾಗಿ ಶಕ್ತಿಯನ್ನ ಕೊಡತಕ್ಕಂತಹ ಮತ್ತು ಇವತ್ತು ಕೇಂದ್ರದಲ್ಲಿ ಗೃಹ ಸಚಿವರಾಗಿ ಕೆಲಸವನ್ನು ನಿರ್ವಹಿಸಿರತಕ್ಕಂತಹ ಅಮಿತ್ ಶಾ ಅವರವರಿಗೆ ಶಕ್ತಿಯನ್ನ ಕೊಡಬೇಕು ಅಂತಕ್ಕಂತಹ ಅಡಿಯಲ್ಲಿ ಈ ಪೈಶಾಚಿಕ ಕೃತ್ಯದ ವಿರುದ್ಧ ಪ್ರತಿಭಟನೆಯಲ್ಲಿ ಇಡೀ ಹಿಂದೂ ಸಮಾಜ ಇದೆ ಇನ್ನು ನಡೆದಿರತಕ್ಕಂತಹ ಘಟನೆಗಳು ಮುಂದಿನ ದಿವಸಗಳಲ್ಲಿ ಈ ರಾಷ್ಟ್ರದಲ್ಲಿ ದೊಡ್ಡವಾಗಿರತಕ್ಕಂತಹ ದುರಂತ ಒಂದು ಕಾದಿದೆ ಜಾವ ಎರಡು ಸಾವಿರದ ನಲವತ್ತೇಳಕ್ಕೆ ಈ ರಾಷ್ಟ್ರವನ್ನ ಮುಸಲ್ಮಾನ ಇಸ್ಲಾಂ ನಾಶವಾಗಿ ಮಾಡ್ತೇವೆ ಅನ್ನತಕ್ಕಂಥ ಜೋಚನೆಯ ಅಡಿಯಲ್ಲಿ ಮಾಡಿರತಕ್ಕಂತಹ ಆರಂಭಿಕದ ಕೆಲಸ ಕಾರ್ಯ ಅನ್ನೋದನ್ನು ನಾವೆಲ್ಲ ಎತ್ತು ತಿಳ್ಕೊಳ್ಬೇಕಾಗಿದೆ ಕೊಲೆ ಮಾಡತಕ್ಕಂತಹ ಸಂದರ್ಭದಲ್ಲಿ ಪ್ರಾಂಟಲ್ಯ ಬಿಚ್ಚಿ ಯಾವ ಸಮುದಾಯಕ್ಕೆ ಸೇರಿದವನು ಅನ್ನೋದನ್ನ ಗುರುತಿಸಿ ಹತ್ಯೆ ಮಾಡತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಿದ್ವು ಹತ್ಯೆಯಾಗಿರ್ತಕ್ಕಂತಹ ವ್ಯಕ್ತಿಯ ಪತ್ನಿ ನನ್ನನ್ನು ಕೂಡ ಕೊಲ್ಲಿ ಅನ್ನತಕ್ಕಂತಹ ಮಾತನ್ನ ಹೇಳಿದಾಗ ನಿನ್ನ ನಾವು ಕೊಲ್ಲೋದಿಲ್ಲ ನಾವು ಹತ್ಯೆ ಮಾಡಿರ್ತಕ್ಕಂತಹ ವಿಚಾರವನ್ನ ಈ ರಾಷ್ಟ್ರದ ಪ್ರಧಾನಿಯವರು ಮೋದಿಗೆ ತಿಳಿಸುವಂತಹ ಮಾತನ್ನ ಆ ಉಗ್ರಗಾಮಿಗಳು ಉಲ್ಲೇಖ ಮಾಡಿದರು ನಾವೆಲ್ಲ ಯೋಚನೆಯನ್ನ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ ಒಂದಷ್ಟು ವಿಚ ವಿಜಯ ವರ್ಷಗಳ ಹಿಂದೆ ಈ ರಾಷ್ಟ್ರದ ಸಚಿವರಾಗಿರ್ತಕ್ಕಂತಹ ಅನಂತಕುಮಾರ್ ಹೆಗ್ಡೆ ಅವರು ಮಾತನ್ನ ಹೇಳಿದರು ಇಸ್ಲಾಂ ಧರ್ಮ ಧರ್ಮ ಇರುವವರೆಗೆ ಭಯೋತ್ಪಾದನೆ ನಿಲ್ಲುವುದಿಲ್ಲ ಭಯೋತ್ಪಾದಕರೆಲ್ಲ ಮುಸಲ್ಮಾನರೆಲ್ಲ ಆದರೆ ಭಯೋತ್ಪಾದನೆಯನ್ನ ಮಾಡುವಂತಹ ಎಲ್ಲರೂ ಕೂಡ ಮುಸಲ್ಮಾನರು ಅನ್ನತಕ್ಕಂತಹ ಮಾತನ್ನ ಹೇಳಿರುವಂತದ್ದು ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತಾ ಇದೆ ಮೊನ್ನೆ ಕಣ್ಣ ಕಣ್ಣೂರಿನಲ್ಲಿ ನಡೆದಿರ್ತಕ್ಕಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಈ ವಕ್ಫಿನ ವಿಚಾರದಲ್ಲಿ ಮತ್ತೆ ಮತಾಂಧ ಸಮುದಾಯದ ಮುಖಾಂತರ ಕಣ್ಣೂರಿನಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಪ್ರತಿಭಟನೆಯಲ್ಲಿ ಹೋಗತಕ್ಕಂತಹ ಹಿಂದೂ ಕಾರ್ಯಕರ್ತರ ವಾಹನವನ್ನು ಪುಡಿ ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು ಯಾವ ಶ್ರೀರಾಮನ ಹೆಸರನ್ನ ವಾಹನದಲ್ಲಿ ನೆಡ್ತಕ್ಕಂತಹ ಶ್ರೀರಾಮನ ಹೆಸರನ್ನ ಕಿತ್ತು ಹಾಕತಕ್ಕಂತಹ ಪ್ರಯತ್ನವನ್ನ ಮಾಡಿದ್ರು ಇವತ್ತು ನಾನು ಈ ಇಲಾಖೆಗೆ ಅತ್ಯಂತ ಸ್ಪಷ್ಟವಾಗಿ ಹೇಳಬಲ್ಲೆ ಮುಂದಿನ ದಿವಸಗಳಲ್ಲಿ ಶ್ರೀರಾಮನ ಹೆಸರನ್ನ ಯಾರು ತೆಗಿಬೇಕು ಅನ್ನತಕ್ಕಂತಹ ತೆಗೆದಿಕ್ಕೆ ಪ್ರಯತ್ನ ಮಾಡತಕ್ಕಂತಹ ಯಾವ ಕೈಗಳಿದೆಯೋ ಅದನ್ನು ಕತ್ತರಿ ಮಿಸಿ ಹಾಕತಕ್ಕಂತಹ ಮಾಡುತ್ತೆ ವಿಚಾರವನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ ನಿನ್ನೆ ನಡೆದಿರತಕ್ಕಂತಹ ಘಟನೆ ಇವತ್ತು ಕಾಶ್ಮೀರದ ಗಡಿ ಭಾಗದಲ್ಲಿ ನಡೆದಿರಬಹುದು ಇವತ್ತು ಕೇಂದ್ರ ಸರ್ಕಾರವನ್ನ ನಾವೆಲ್ಲ ಒತ್ತಾಯಿಸ್ತಾ ಇದ್ದೀವಿ ಆ ಪ್ರದೇಶವನ್ನ ಮತ್ತೆ ನಮ್ಮ ಕೈಯೊಳಗೆ ತೆಗೆಬೇಕು ಯಾವ ನಿಮಿಯ ಹತ್ಯೆಯ ಸಂದರ್ಭದಲ್ಲಿ ಕಣ್ಣೀರು ಹಾಕಿರಬೇಕಂತ ಆ ಕಣ್ಣೀರಿನ ಪ್ರತಿ ಹನಿಯೂ ಕೂಡ ಬಾಂಬಾಗಿ ಪ್ರತಿ ಬಾಂಬಾಗಿ ಪ್ರತಿ ಪರಿವರ್ತನೆಯಾಗಿ ಮತ್ತೆ ಇವತ್ತು ದೇಶದ್ರೋಹದ ಮತ್ತು ಹಿಂದೂ ದ್ರೋಹದ ಕೆಲಸವನ್ನ ಮಾಡತಕ್ಕಂತ ಯಾರಿದ್ದಾರೆ ಬಲಿಯನ್ನ ಪಡೆಯತಕ್ಕಂತ ಬಾಂಬ್ ಆಗಬೇಕು ಅನ್ನತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾವೆಲ್ಲ ಸರ್ಕಾರದ ಜೊತೆಗೆ ಇದ್ದೇವೆ ಯಾವ ಬಹುಸಂಖ್ಯಾತರ ಭಾವನೆಗಳ ವಿರುದ್ಧ ಮತ್ತೆ ಮತ್ತೆ ಬೇರೆ ಬೇರೆ ವ್ಯವಸ್ಥೆಗಳ ನಡುವೆ ಹೋರಾಟ ಮಾಡತಕ್ಕಂತಹ ಮತ್ತು ಸಂಘರ್ಷ ಮಾಡತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ ಆ ಹಿನ್ನೆಲೆಯಲ್ಲಿ ನಿನ್ನೆ ನಡೆಯುವತಕ್ಕಂತಹ ಘಟನೆಯನ್ನ ಅತ್ಯಂತ ಉಗ್ರವಾಗಿ ಖಂಡಿಸ್ತ ಮುಂದಿನ ದಿವಸದಲ್ಲಿ ಯಾವುದೇ ಈ ರೀತಿಯ ಚಟುವಟಿಕೆಗಳು ಆಗದಂತಹ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಆ ಇಪ್ಪತ್ತೇಳು ಮಂದಿಯ ಆತ್ಮಕ್ಕೆ ಶಾಂತಿ ಸಿಗಬೇಕಾಗಿದ್ರೆ ಅದೇ ರೀತಿಯ ನರಭೇದ ಮತ್ತೆ ಆಗುವಂತಹ ಸೂಚನೆಗಳು ಕೂಡ ಅತ್ಯಂತ ಸ್ಪಷ್ಟವಾಗಿ ಕಾಣ್ತಾ ಇದೆ ಅದಕ್ಕೋಸ್ಕರ ಇವತ್ತು ಇಲಾಖೆಗಳು ಕೂಡ ಪೂರ್ಣ ಪ್ರಮಾಣದ ಯೋಚನೆಯನ್ನ ಮಾಡಿ ಯಾರು ಭಯೋತ್ಪಾದನಾ ಕೃತ್ಯವನ್ನು ಮಾಡ್ತಾ ಇದ್ದಾರ ಯಾರು ಈ ರೀತಿಯ ಕೆಲಸ ಕಾರ್ಯವನ್ನು ಮಾಡೋದಕ್ಕೆ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಇದರ ಹಿಂದೆ ನಿಂತು ಕೆಲಸ ಮಾಡ್ತಾರ ಅವರನ್ನ ಕೂಡ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ಕೈಗೊಂಡು ಹಿಂದೂ ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಡೀ ಹಿಂದೂ ಸಮಾಜ ಒಂದಾಗಿದೆ ಮತ್ತು ಒಗ್ಗಟ್ಟಾಗಿದೆ ಅನ್ನತಕ್ಕಂತಹ ಸಂದೇಶವನ್ನು ಕೊಟ್ಟಿರತಕ್ಕಂತಹ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಸಲ್ಲಿಸುತ್ತಾ ನಿಮ್ಮ ಆ ಘಟನೆಯಲ್ಲಿ ನಡೆದಿರತಕ್ಕಂತಹ ಆ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಒಂದು ನಿಮಿಷ ಮೌನ ಪ್ರಾರ್ಥನೆ ಮಾಡಬೇಕು ನಂತರ ನಮ್ಮ ಹಿರಿಯರು ಈ ನಿನ್ನೆ ನಡೆದಿರತಕ್ಕಂತಹ ಘಟನೆಯ ಬಗ್ಗೆ ಸಭೆಯನ್ನು ಉದ್ದೇಶಿಸಿ ಮಾತಾಡಲಿಕ್ಕಿದ್ದಾರೆ